ನೀವು ಪ್ರೊಡ್ಯೂಸರ್ನ ಕೇಳಬೇಕಾಯ್ತು ಸರ್ ಇದ್ರ ಬಗ್ಗೆ. ನಾನೇನು ಹೇಳಿ ಅಂದರೆ, ನಾನು ತುಂಬ ಸತಿ ತುಂಬ ವಿಷಯಕ್ಕೆ ಕೇಳಿದೆ, ಒಂದು ಒಂದು ವರ್ಷನ ಕೇಳ್ತೇನೆ ರಿಲೀಸ್ ಮಾಡಿ ರಿಲೀಸ್ ಮಾಡಿ ಅಂತ. ಬಟ್ ಇಂಡಸ್ಟ್ರಿ ನಡೀತಿರೋ ಪರಿಸ್ಥಿತಿಗೆ ಅವ್ರು ಆ್ಯಸ್ ಎ ಬಿಸ್ನೆಸ್ ಮೆನ್ ಅವ್ರು ಯೋಚನೆ ಮಾಡ್ತಾರೆ, ಅವ್ರ ಕಮರ್ಷಿಯಲ್ಸು ಎಲ್ಲನೂ. ಯಾಕಂದರೆ ಇವತ್ತಿನ ದಿವಸಕ್ಕೆ industry, Kannada industry sadly to ಹೇಳೋಕ್ಕೆ ಬೇಜಾರಾಗುತ್ತೆ. ಯಾಕಂದ್ರೆ ನಮ್ಮದು ಓ ಟಿ ಟೀಸ್ ನಮ್ಮ ನಾವು ಹೋದರೆ ಯಾರು ನಮ್ಗೆ ಕೇರ್ ಮಾಡಲ್ಲ ಕನ್ನಡ ಇಂಡಸ್ಟ್ರಿಗೆ. ತುಂಬ ಬಿಗ್ ಸಿನಿಮಾಸ್ ಆಗಿದ್ದರೆ ಅಲ್ಲ ಅಂದರೆ ಅಷ್ಟೊತ್ತಾಗಿ ನೀವು ಯಾವ್ದಾದ್ರು ಬ್ಲಾಕ್ ಬಸ್ಟರ್ ಫ್ರೈಡೆ ಕೊಟ್ಟರೆ ಅಥವಾ last last Friday extreme level blockbuster ಕೊಟ್ಟರೆ ತೊಗೋತಾರೆ, ಎಲ್ಲನೂ ತೊಗೊಳ್ಳಲ್ಲ. ನಿಮ್ಮ ಬ್ಯಾನರು ಬ್ಯಾಕ್ ಟು ಬ್ಯಾಕ್ ಒಂದು ದೊಡ್ಡ ನಾಲ್ಕೈದು ಬೇರೆ ಪ್ಯಾನ್ ಇಂಡಿಯಾ ಸಿನಿಮಾ ಇದ್ದರೆ ತೊಗೋತಾರೆ, ಇಲ್ಲ ತೊಗೊಳ್ಳಲ್ಲ. ಸೊ ಈ ಪ್ರೋಸೆಸ್ಸಲ್ಲಿ ಪ್ರೊಡ್ಯೂಸರ್ಸ್ಗೂ ಅವರು ಬಿಸ್ನೆಸ್ ಮಾಡೋಕ್ಕೆ ಲೇಟ್ ಆಗಿತ್ತು, ಸೊ ಅದಕ್ಕೋಸ್ಕರ ಲೇಟ್ ಆಯಿತು ಒಂಚೂರು.
ಆ್ಯಂಡ್ ಓ ಟಿ ಟಿ ಅಂತ ಹೇಳ್ತಾ ಇದ್ರಿ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Netflix ನಿಮ್ಮ ಸಿನಿಮಾ ಬಂದು ಕೇಳಿದ್ರಂತೆ, ಸೊ ಕೊಡ್ಲಿಲ್ವಂತೆ, ರಿಜೆಕ್ಟ್ ಮಾಡಿದ್ರಂತೆ.
ಹೌದು,
ಯಾಕೆ ಓ ಟಿ ಟಿಲಿ ಕನ್ನಡ ಸಿನಿಮಾಗಳು ಹೋಗೋದೇ ಕಮ್ಮಿ ಅಂತ ಅಂದಾಗ ರಿಜೆಕ್ಟ್ ಮಾಡುವಂಥದ್ದು ಏನಿತ್ತು ಅಂತ?
ಆ್ಯಕ್ಚುಲಿ ಫೆಬ್ ಫೋರ್ಟೀನ್ತ್ಗೆ ಕೇಳಿದರು ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ಗೆ ಸ್ಟ್ರೀಮಿಂಗ್ ಮಾಡೋಕ್ಕೆ.
ಸ್ಟ್ರೀಮಿಂಗ್ ಮಾಡಿ.
ಬಟ್ ನನ್ನ ನಮಗೆ ಬೇಕಾದಾಗ ಅಷ್ಟು ದಿವಸ ಓಡಾಡಿಕೊಂಡು ಕೇಳಿದಾಗ ಯಾರೂ ಕೇಳಲಿಲ್ಲ ಸರ್. ಕೊನೆ ನಿಮಿಷ ನಾವು ರಿಲೀಸ್ ಮಾಡೋಕೆ ಅಂದಾಗ ಒಂದು ಎರಡು ವಾರ ಮುಂಚೆ ಬಂದು ಮಾಡ್ತೀವಿ ಅಂದರೆ ನನಗೆ ಅನಿಸ್ತು ಅಂದರೆ ನಮ್ಮ ಕಂಟೆಂಟ್ ಚೆನ್ನಾಗಿದೆಯಲ್ವ, ನಾವು ಓ ಟಿ ಟಿಗೆ ಬಂದೇ ಬರುತ್ತೆ, ಥಿಯೇಟ್ರಿಗೆ ಬೇಡ, ನಮ್ಮ ಜನರು ಥಿಯೇಟ್ರಲ್ಲಿ ನೋಡಲಿ. ಯಾಕಂದ್ರೆ ನಾವು ಕ್ರಿಯೇಟ್ ಮಾಡಿದ್ರೆ ಥಿಯೇಟ್ರಿಗೆ. ಅತ್ತಿರಪಲ್ಲಿ ವಾಟರ್ ಫಾಲ್ಸ್ಗೆ ಹೋಗಿದ್ದೀವಿ, ಅಲ್ಲಿ ಶೂಟ್ ಮಾಡ್ತೀವಿ, ಚಿಕ್ಕಮಗಳೂರು ಶೂಟ್ ಮಾಡ್ತೀವಿ, ಎಲ್ಲ ನೇಚರ್ ಶಾಟ್ಸ್ ಜಾಸ್ತಿ ಇದೆ ಸಿಕ್ಕಾಬಿಟ್ಟೆ. ಆದರೆ ಅವಾಗ ಕೇಳಿದಾಗ ನಮ್ಮ ಕನ್ನಡ ಸಿನಿಮಾನ ಇಗ್ನೋರ್ ಮಾಡಿದಾಗ ಇವತ್ತು ಮಾಡ್ತೀವಿ ಅಂದಾಗ ಬಿಡಿ ನಮ್ಮ ಥಿಯೇಟ್ರಲ್ಲಿ ಬರಲಿ, ನನಗೆ ಖಂಡಿತ ನಂಬಿಕೆ ಇದೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ. ಸೊ ಥಿಯೇಟ್ರಲ್ಲಿ ಬರಲಿ, ಥಿಯೇಟ್ರಲ್ಲಿ ಬಂದಾಗಲೇ ಓ ಟಿ ಟಿಗೆ ಬರಲಿ ಅಂತ ನನ್ನ ಚಾಯ್ಸ್. ಅದಕ್ಕೆ ಪರವಾಗಿಲ್ಲ ಥಿಯೇಟ್ರಲ್ಲೇ ಮಾಡೋಣ ಅಂತ ನಾನು ಖುದ್ದಾಗಿ ನಿಂತ್ಕೊಂಡೆ. ಈಗ ನಾವು ಹೋದಾಗ ಕೇಳಿದಾಗ ಇಂಪಾರ್ಟೆನ್ಸ್ ಕೊಟ್ಟಿಲ್ದಿರ್ಬೇಕಂದ್ರೆ ಈಗ ಚೆನ್ನಾಗಿದೆ ಜನ ಹೇಳಿದಾಗ ನಾವು ಥಿಯೇಟ್ರಿಗೆ ಹೋಗೋಣ, ಜನ ಚೆನ್ನಾಗಿದೆ ಅಂತ ಹೇಳೋದೇ ಕಷ್ಟ, ಹೇಳ್ತಾ ಇರ್ಬೇಕಾದ್ರೆ ನಾವು ಥಿಯೇಟ್ರಿಗೆ ಹೋಗೋಣ ಅಂತ ನನ್ನ ಆಸೆ.
ಹಾಗಾದ್ರೆ after theatre business O T ಟಿಗೆ ಆಮೇಲೆ ಇದು ಮಾಡ್ತೀರಾ?
ಹ್ಞೂ ಹೌದು, after theatre O T ಟಿಲಿ ಬರುತ್ತೆ.
After theatre business. ಓಕೆ, ಅದು ಅದರ ರೆಡಿ ಆಗಿದೆಯಾ ಯಾವ ಓ ಟಿ ಟಿಗೆ ಅಂತ, ಇಲ್ಲ ಆಫ್ಟರ್ ಥಿಯೇಟರ್ ಡಿಸೈಡ್ ಮಾಡ್ತೀರಾ?
ಇಲ್ಲ ಇಲ್ಲ, ನಾನು ರಿಲೀಸ್ ಮೇಲೆ ನಮ್ಗೆ ಗ್ಯಾರಂಟಿ ಇದೆ, ನಮಗೆ ನಂಬಿಕೆ ಇದೆ. ಸೊ ಅದು ಮಾಡೋಣ ಮೇಲೆ ನಾನು ಫೈನಲ್ ಮಾಡೋಣ ಅಂತ ಇದ್ದೀವಿ ಹೊರಟೆ.
ಓಕೆ, ಸೊ ಈಗ ಕೆಲವು ಸಿನಿಮಾಗಳು ಮಾಡಿದಾಗ ಒಂದಷ್ಟು ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ನೆಕ್ಸ್ಟ್ ಕತೆಗಳ ಆಯ್ಕೆಯಲ್ಲಿ ಒಂದು ಮೆಚುರಿಟಿ ಬರುತ್ತೆ. ಸೊ ನಿಮ್ಮ ಒಂದು ಮೆಚುರಿಟಿ ಲೆವೆಲ್ ಈಗ ಎಷ್ಟು ಮಟ್ಟಿಗೆ ಹೋಗಿದೆ? ಅವಾಗಿನ ಒಂದು ಶ್ರೇಯಸ್ಗೂ ಇವಾಗಿನ ಶ್ರೇಯಸ್ಗೂ ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ?
ಸರ್ ಅದು ಯಾವಾಗಲೂ ಅನಿಸುತ್ತೆ ಸರ್, ಅದು ನೆವರ್ ಎಂಡಿಂಗ್ ಪ್ರೊಸೆಸ್. ಮೂರು ವರ್ಷ ಮುಂಚೆ ಯಾವುದೋ ಹಳೆ ಫೋಟೋಗಳು ನೋಡಿದ್ರೆ ಏನಪ್ಪ ಹಿಂಗಿದ್ದೀನಪ್ಪ ಅನಿಸುತ್ತೆ. ಆವಾಗ ಅದ್ರ ಮೂರು ವರ್ಷ ಮುಂಚೆ ನೋಡಿದ್ರೆ ಹಿಂಗಿದ್ದೀನಪ್ಪ ಅನ್ಸುತ್ತೆ. ಯಾಕಂದರೆ ಇವತ್ತಿರೋ ಕಾನ್ಫಿಡೆನ್ಸ್ ಇವತ್ತಿಗೆ ಇರುತ್ತೆ. ಮೂರು ವರ್ಷ ಆದಮೇಲೆ ಏನು ದೊಡ್ಡ ಕಾನ್ಫಿಡೆನ್ಸ್ ಅದು ಅನಿಸುತ್ತೆ. ಆದರೆ ಇವತ್ತಿನ ದಿವಸಕ್ಕೆ ಏನು ಸರಿ ಅನಿಸುತ್ತೋ ಅದನ್ನು ಮನಸ್ಪೂರ್ವಕಗೆ will try our best to make it happen, like to bring it. Maturity is something which will keep developing over time, experiences, age, everything. So ನಾನು ಮೆಚೂರ್ಡ್ ಆಗಿದ್ದೀನಿ, ನಾನು ಇದ್ರ ಮೇಲೆ ಮೆಚೂರ್ಡ್ ಆಗಲ್ಲ ಅನ್ನೋದು I think it's a very wrong statement. ಗೊತ್ತು, ಒಂದು ರೇಂಜ್ಗೆ ಕಲಿತಾ ಇದ್ದೀನಿ. ಸೊ ಏನು ಸರಿ ಏನು ತಪ್ಪು ಅಂತ ಅರ್ಥ ಆಗ್ತದೆ ಒಂಚೂರು. ಸೊ ಪ್ರಯತ್ನ ಪಡ್ತೇನೆ ಸರ್, ಅಷ್ಟೇ ಅಷ್ಟೇ.
ನೈಸ್. ಆ್ಯಂಡ್ ಹೀರೋಯಿನ್ ಬಗ್ಗೆ ಮಾತಾಡಬೇಕು, Priya Varrier. ಸೊ ಒಂದು ಟೈಮಲ್ಲಿ ಬರೀ ಕಣ್ಣು ಹೊಡೆದೆ ಸಿಕ್ಕಾಪಟ್ಟೆ ಒಂದು ಸೆನ್ಸೇಷನ್ ಮಾಡಿದಂಥವ್ರು.
ಅದೇ
ಸೊ ಈಗ ಈ ಸಿನಿಮಾದ ಮೂಲಕ ಕನ್ನಡಕ್ಕೆ ಬರ್ತಾ ಇದ್ದಾರೆ. ಸೊ ಹೆಂಗಿತ್ತು ಅವರೊಟ್ಟಿಗೆ ಕೆಲಸ? ಆಮೇಲೆ ಕನ್ನ ಒಂದು ಸಾಂಗ್ ಕೂಡ ಹಾಡಿದ್ದಾರೆ ಅಂತ ಕೇಳ್ಪಟ್ಟೆ.
ಹೌದು, ಸುಮ್ಮನೆ ಸುಮ್ಮನೆ ತಾಡಿದ್ದಾರೆ.
ಸೊ ಒನ್ ಥಿಂಗ್ ಏನಂದರೆ, ಕನ್ನಡ ಫೇಮಸ್ ಆಗೋದು ಏನು ಸುಲಭ ಅಲ್ಲ. I don't know how it went viral, just went viral ಅಷ್ಟೇ. ವೈರಲ್ ಆಗ್ತಾರೆ ಅಂತ ವೈರಲ್ ಆಯ್ತಾ ಗೊತ್ತಿಲ್ಲ, but but good for her.
ಆವಾಗಿನ ಇನ್ಸ್ಟಾನೂ ಇರಲಿಲ್ಲ.
ಆವಾಗ ಇನ್ಸ್ಟಾನೇ ಇಲ್ಲ. Yeah, good for her, it went well. ನನಗೇನು ಅನ್ಸೋದು ಅಂತ ಹೇಳಿದ್ರೆ, ಆ ಹುಡುಗಿ ಕನ್ನಡ ಗೊತ್ತಿರಲಿಲ್ಲ ಅಂದ್ರೆ ಅವತ್ತಿನ ದಿವಸಕ್ಕೆ ಡೈಲಾಗ್ಸ್ ಎಲ್ಲ ಕಲ್ತು ಪಾಪ ಚೆನ್ನಾಗಿ ಮಾಡಿದ್ದು. ಸೊ ಅವ್ರಿಗೆ ಹೇಳಿದ್ದೀನಿ ಯಾವಾಗಲೂ, ನೀನು ಸ ಕರೆಕ್ಟಾಗಿ ಸಿನಿಮಾ ಪ್ರಮೋಟ್ ಮಾಡಮ್ಮ ನೀನು, ಹೇಳಿದ್ದೀನಿ ನೀನು ಸಿನಿಮಾ ಪ್ರಮೋಟ್ ಮಾಡು, ನಿನಗೆ ಕನ್ನಡ ಇಂಡಸ್ಟ್ರಿ ಬಗ್ಗೆ ನಿನ್ನ ಗೊತ್ತಿಲ್ಲ, ಇಲ್ಲಿ ಗೆದ್ದರೆ ಇಡೀ ಇಂಡಿಯಾದಲ್ಲಿ ಎಲ್ಲ ಕಡೆ ಗೆದ್ದಂಗೆ, ಕನ್ನಡ ಇಂಡಸ್ಟ್ರಿಲಿ ಗೆದ್ದುಬಿಟ್ರೆ ಹೀರೋ ಬಿಟ್ರೆ ಹೀರೋನ ಬಿಟ್ರೆ ಇಡೀ ಇಂಡಿಯನ್ ಇಂಡಸ್ಟ್ರಿ ಗೆದ್ದಂಗೆ, ಸ್ವೇರ್ ಟು ಗಾಡ್. ಬೇರೆ ಕಡೆ ಗೆದ್ಬಿಡೋದು ಇಲ್ಲಂತೂ ಗೆಲ್ಲೋದು ತುಂಬ ಕಷ್ಟ ಇದೆ. ಇಲ್ಲಿ ಗೆದ್ದರೆ ಎಲ್ಲ ಕಡೆ ಗೆದ್ದಂಗಮ್ಮ, ನೀನು ಮಾಡಮ್ಮ, ನೀನು ಕರೆಕ್ಟಾಗೆ. ಆಮೇಲೆ ನಮ್ಮ ಜನ ನಿಂಗೆ ಇನ್ನೂ ಗೊತ್ತಿಲ್ಲ, ಒಂದು ಸತಿ ಇಷ್ಟಪಟ್ಬಿಟ್ರೆ ನಿನ್ನ ಬೇಕಾದ್ರೆ ಎಮ್ ಎಲ್ ಎನು ಮಾಡಿಬಿಡ್ತಾರೆ. ಬೇರೆ ಸ್ಟೇಟಿನ ಬಂದರೆ ಹುಡುಗಿಯರನ್ನ ನಿಲ್ಸ್ಬಿಟ್ಟು ಏನೋ ಒಂದು ಮಾಡ್ಬಿಡ್ತಾರೆ ಬೇಕಾ ಬಿಟ್ಟರೆ, I don't know the legalities of it. ಆ ಥರ ರೆಸ್ಪೆಕ್ಟ್ ಮಾಡಿ ಆ ಥರ ವರ್ಷಿಪ್ ಮಾಡ್ತಾರೆ ನಮ್ಮ ಸ್ಟೇಟ್, ಅದು ನಿನ್ನ ಗೊತ್ತಿಲ್ಲ, ಹಚ್ಕೋಬೇಕಷ್ಟೆ. ಹಚ್ಕೊಂಡ್ರೆ ಏನ್ಯಾರು ಬಿಡಲ್ಲ. ಕರೆಕ್ಟಾಗಿ ಪ್ರಮೋಟ್ ಮಾಡು ಅಂತ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಹೇಳ್ತಾ ಇರ್ತೀನಿ ಅವ್ರಿಗೆ.
Yes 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 and cinema ಸಿನಿಮಾಯಿಂದ ಈಗ ನೀವು ಹೇಳಿದ್ರಿ, ಆಮೇಲೆ ತಂದೆಯವರು ಕೂಡ ಹೇಳ್ತಾ ಇದ್ರು, ಬಹಳ ಹೆಮ್ಮೆ ಇದೆ ಅವರಿಗೆ, ಖುಷಿ ಇದೆ ಈ ಥರ ಒಂದು ಸಿನಿಮಾ ತರ್ತಾ ಇರೋದು ಅಂತ. ಈ ಸಿನಿಮಾ ಶ್ರೇಯಸ್ ಅವರ ಲೈಫ್ ಗ್ರಾಫ್ ಎಷ್ಟು ಮಟ್ಟಿಗೆ ಏರಿಸ್ಬೋದು, ಎಷ್ಟು ಸ್ಪೆಷಲ್ ಆಗುತ್ತೆ? ಸೊ ನೀವು ಏನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ವಿಷ್ಣು ಪ್ರಿಯಾಯಿಂದ?
As an actor, I am hundred percent sure a lot of people will love me for my work with this movie. ಅದು ಮಾತ್ರ ಖಂಡಿತವಾಗ್ಲೂ ನಂಬಿಕೆ ಇದೆ. ಬಟ್ ಇವಾಗ ಬಿಡ್ತಾರೆ ವಿಜುವಲ್ಸ್ಗಾಗಲಿ, ಆ ವಿಜುವಲ್ಸ್ಗೆ ಬಂದಿರೋ ರೆಸ್ಪಾನ್ಸ್ ಆಗಲಿ, ಅದರಿಂದ ನನಗೆ ನನಗೆ ನಮ್ಮ ಮುಂಚೆ ಏನು ಭಯ ಇತ್ತು ಅಂದರೆ, ಫಸ್ಟ್ ಸಿನಿಮಾ ಬಿಡೋಕ್ಕಿಂತ ಮುಂಚೆ ತುಂಬ ಇಂಟೆನ್ಸ್ ಇದೆ, ತುಂಬ ಇನ್ನೋಸೆಂಟ್ ಇದೆ, ತುಂಬ ಸೀರಿಯಸ್ ಇದೆ, ಓಕೆನಾ ಜನಕ್ಕೆ ಓಕೆನಾ, ನೈಂಟೀಸ್ ಬ್ಯಾಕ್ಡ್ರಾಪ್ ಇದೆ, ಅಯ್ಯೋ ಇವತ್ತಿನ ಸಹ ಟ್ರೆಂಡಿ ಕ್ಲೋತ್ಸ್ ಹಾಕಿಲ್ಲ, ಟ್ರೆಂಡಿ ಬಟ್ಟೆ ಹಾಕಿಲ್ಲ, ಸ್ಟೈಲಿಶ್ ಗ್ಲಾಸ್ ಹಾಕಿಲ್ಲ, ಒಂದು ಒಳ್ಳೆ ಡ್ಯಾನ್ಸ್ ನಂಬರ್ ಮಾಡಿಲ್ಲ, ಇದೆಲ್ಲ ಭಯ ಇತ್ತು. ಏನಪ್ಪ ಇವತ್ತಿನ ದಿವಸಕ್ಕೆ ಒಂದು ಒಳ್ಳೆ ಹಾಟ್ ಹಾಟಾಗಿ ಸ್ಟೈಲಿಶ್ ಆಗಿ ಒಂದು ಐಟಮ್ ನಂಬರ್ ಇಲ್ಲ ಏನಿಲ್ಲ ಅಂತೆಲ್ಲ ಅನ್ಕೊಳ್ತಾ ಇದ್ದೆ. ಯಾರು ಯಾರು ಹೆಂಗಪ್ಪ ಈ ಜನನ ಕನ್ವಿನ್ಸ್ ಮಾಡೋದು, ಇದು ನೈಂಟೀಸ್ ಲವ್ ಸ್ಟೋರಿ, ಹಳೆ ಕಾಲದ ಬಟ್ಟೆಗಳು, ಹಳೆ ಕಾಲದ ಹೇರ್ ಸ್ಟೈಲ್ಗಳು ಏನು ಅಂತ. ಬಟ್ ನೋಡಿ ಅದೇ ಇಷ್ಟಪಡ್ತಾರೆ. That is what they responding so much. ಯಾಕಂದರೆ ಯೂಶ್ವಲಿ ನಾವೆಲ್ಲ ಕಳಿಸ್ತಾ ಇರ್ತೀವಲ್ಲ, ಯಾರು ಅಷ್ಟು ಈಸಿಯಾಗಿ ಫೋನ್ ಮಾಡಲ್ಲ. ಎಷ್ಟೊಂದು ದಿವಸ ಎಷ್ಟೋ ವರ್ಷ ಎಷ್ಟೋ ಎಷ್ಟೊಂದು ಜನ ಎಷ್ಟೋ ವರ್ಷ ಫೋನ್ ಮಾಡ್ತಾರೆ ಸಡನ್ನಾಗಿ, ಅಂದರೆ ಏನೋ ಇಷ್ಟ ಆಗಿದೆ ಅಂತ. ಸುಮ್ಮನೆ ಫೋನ್ ಮಾಡೋ ಮನುಷ್ಯರಂತಲ್ಲ, ಅದೆಲ್ಲ well to do people. So ಖುಷಿಯಾಗುತ್ತೆ ಇವತ್ತಿಗೆ ಈ ಥರ ಒಂದು ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾರೆ ನಮ್ಮಲ್ಲಿ. ಎಲ್ಲರೂ ಹೇಳ್ತಾರೆ, ಇಲ್ಲ ಶ್ರೇಯಸ್ Vishnu Priya ಹಿಂಗೇನೋ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ನಾನು ಖಂಡಿತ ನಂಬ್ತೀನಿ. ಸೊ ಪ್ರತಿಯೊಬ್ಬ ಹುಡುಗ ಹೊಸಬ್ರು ನಮ್ಮಂಥವ್ರು ಪ್ರೀತಿಯಿಂದ ಕೆಲಸ ಮಾಡಿದಾಗ ನಾವು ಬೇಡ್ಕೊಳ್ಳೋದು ಒಂದೇ, ನಮ್ಮ ಕೆಲಸ ಜನಕ್ಕೆ ಇಷ್ಟ ಆಗಲಿ ಅಂತ. ಸೊ ಇವು ಬಿಟ್ಟಿದ್ದೆಲ್ಲ ಇಷ್ಟಪಡ್ತಾರೆ. ಶುಕ್ರವಾರ ಸಿನಿಮಾ ಒಂದು ನೀಟಾಗಿ ಇಷ್ಟಪಟ್ಬಿಟ್ರೆ ನಿಮ್ಮದೇ ಒಂದು ದಿವಸ ಮಲಗ್ತೀನಿ ಅವತ್ತು. ಯಾಕಂದರೆ ಇಪ್ಪತ್ತೊಂದು ದಿವಸ ನಾನು ಮಲಗಿಲ್ಲ ನಾನು. ನೈಟ್ ಆದ್ರೆ ಟೆನ್ಷನು, ನೈಟ್ ಆದ್ರೆ ಭಯ ಆಗ್ತಾಯಿದೆ, ಹೇಗೆ ರೀಚ್ ಮಾಡೋದು, ಹೇಗೆ ಪ್ರಮೋಟ್ ಮಾಡೋದು. ಯಾಕಂದರೆ ಪ್ರಮೋಷನ್ಗೆ ಹೋದರೆ ಕೆಲವರು ಹೇಳ್ತಾರೆ, sir commercial songs dance number ಇಲ್ಲ ಸರ್, ಹೆಂಗೆ ಮಾಡೋಣ ಅಂತ. ಬಟ್ ಬಿಟ್ಟವರೆಲ್ಲ ಇದೇ ಬೇಕು, ರೆಗ್ಯುಲರ್ ಕಮರ್ಷಿಯಲ್ ನೋಡಿ ನೋಡಿ ಬೇಜಾರಾಗೋಗಿದೆ ಸರ್, ಅದೇ ಡೈಲಾಗು ಅದೇ ಡ್ಯಾನ್ಸ್ ಅದೇ ಐಟಮ್ ಸಾಂಗ್ ಬೇಡ ಸರ್, ಇದು ಬಿಟ್ಟು ಬೇರೆ ಮಾಡಿ ನೀವು ಅಂತ ಹೇಳ್ತಾರೆ. ಸರ್ ಬೇರೆ ಮಾಡೋ ಬೇರೆ ಆಗೋಗಿದೆ ನಮ್ಮ ದೇವ್ರ ದಯೆಯಿಂದ, ನಮ್ಮ ಪುಣ್ಯಕ್ಕೆ. So I'm wishing that people will love it ಅಂತ I pray to God.
Yes, ಆ್ಯಂಡ್ ಸುದೀಪ್ ಸರ್ ಕೂಡ ಬಂದಿದ್ರು ಪ್ರಮೋಷನ್ಗೆ, ಒಂದಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಿದ್ರು, ಮಾತು ಹೇಳಿದ್ರು. ಸೊ ಕಿಚ್ಚ ಸರ್ ಬಗ್ಗೆ,
ಸುದೀಪ್ ಸರ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಭಾಳಷ್ಟು ಹೀರೋಗಳು ನನಗೆ ತುಂಬ ಕ್ಲೋಸ್ ಇಂಡಸ್ಟ್ರಿಲಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಸಿ ಪ್ರ ಎಲ್ಲರ ಬಗ್ಗೆ ನನಗೆ ಅಪಾರವಾದ ಗೌರವ ಅಂತೂ ಇದೆ. ಇದು ಸುಮ್ಮನೆ ಡೈಲಾಗ್ ಹೇಳ್ತಾ ಇರೋದಲ್ಲ, ಆ ಥರ ಹೇಳೋ ನೆಸೆಸಿಟಿ ನನಗೆ ನಮ್ಮ ತಾಯಿನೇ ಇಲ್ಲ ನನಗೆ. But Sudeep sir is one hero ನನಗೆ ಪರ್ಸ್ನಲ್ ಲೆವೆಲ್ ತುಂಬ ಕನೆಕ್ಟ್ ಆಗಿದೆ ಹೀರೋ. ಅಂದರೆ ಬೇಜಾರು ತುಂಬ ಡೈರೆಕ್ಟಾಗಿ ಹೇಳ್ತೀನಿ, ಬೇಜಾರಾಗ್ತಾರೆ ಅಂತ. ಕೋಪ ಬಂದರು ಹೇಳ್ತೀನಿ, ಅಣ್ಣ ನನಗೆ ಇದು ನೀವು ನನಗೂ ಸಖತ್ ಇಷ್ಟ ಅಣ್ಣ, ಇದು ಹಿಂಗೆ ಅನಿಸುತ್ತೆ ಅಣ್ಣ ಅಂತ. ಅದನ್ನು ಯಾವುದನ್ನು ಮನ್ಸಿಗೆ ತೊಗೊಂಡು ನೆಗೆಟಿವ್ ಆಗಿ ತೊಗೊಳ್ತಾರ ಮನುಷ್ಯನೇ ಅಲ್ಲ. Very secure as a person. ಏನೇ ಹೇಳಿದ್ರು ಯೋಚನೆ ಮಾಡ್ತಾರೆ, ಇಲ್ಲ ಶ್ರೇಯಸ್ ಹೌದಾ ಓಕೆ ಅಂತ ಹೇಳ್ತಾರೆ, ಅಣ್ಣ ಹಂಗೆ ಅನಿಸ್ತಣ್ಣ ಹಿಂಗೆ ನನಗೆ ಅಂತ ಹೇಳೋದು, ಅಣ್ಣ ನಂಗೆ ಬೇಜಾರಾಯ್ತಣ್ಣ, ಇಲ್ಲ ನನಗೆ ಅಣ್ಣ ನಂಗೆ ಬರ್ಬೇಕಣ್ಣ ನೀವು ಏನು ಹೇಳಿದ್ರು ಜಡ್ಜ್ ಮಾಡೋ ಅಂಥ ಮನುಷ್ಯ ಅಲ್ಲ. ಯೋಚನೆ ಮಾಡ್ಬಿಟ್ಟು a man of his stature, ಅಂದರೆ ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಒಂದು ಇಂಡಸ್ಟ್ರಿ ಮೇನ್ ಪಿಲ್ಲರ್, ಇಷ್ಟು ವರ್ಷ ಇಂಡಸ್ಟ್ರಿ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ಕೊಂಬಂದ್ಬಿಟ್ಟು ಹೊಸೊಬ್ರಿಗೆ ಸಪೋರ್ಟ್ ಮಾಡ್ತಾರೆ. ಅವ್ರ ಮನೇನ ಅಬ್ಸರ್ವ್ ಮಾಡಿ, ಯಾರೇ ಹೊಸಬ್ರು ಬಂದರು ಎದ್ದೇಳ್ತಾರೆ, ಅವರೇ ಎದ್ದೇಳ್ತಾರೆ, ಅವರೇ ಗ್ಲಾಸ್ ನೀರು ತಂದು ಕೊಡ್ತಾರೆ. I think that's that's also C C L time busy schedule.
and ಈ ಒಂದು C C L time, busy schedule.
ಅಂದರೆ ನಾನು ಯಾವಾಗ ಹೇಳೋದು ಅಂದರೆ, ನಾವು ನಮ್ಮ ಸೀನಿಯರ್ಸ್ಗೆ ಯಾವಾಗಲೂ ಗೌರವ ಕೊಡಬೇಕು. ಏನು ಗೌರವ ಕೊಡಬೇಕು ಅಂತ ಹೇಳಿದ್ರೆ, ಅವ್ರು ನೋಡ್ಕೊಂಡು ನಾವು ಬೆಳೆದಿದ್ದೀವಿ. ಇವತ್ತು ನಾವೇನೋ ಕೇಳಿದಾಗ ನಾವು ಬರ್ತಾರೆ, ಕೇಳಿದಾಗ ನಮಗೆ ಬರ್ತಾರೆ ದೊಡ್ಡದಲ್ವಾ. ಯಾಕಂದರೆ ಇವಾಗ ನಾನು ಆರು ವರ್ಷದ ಇಂಡಸ್ಟ್ರಿಗೆ ಬಂದು ಎರಡೇ ಸಿನಿಮಾ ಮಾಡಿರೋದು. ಸೊ ಸ್ಟ್ರಗಲ್ಸ್ ಆಫ್ ಇಂಡಸ್ಟ್ರಿ ಗೊತ್ತು. ಸೊ ನಮ್ಗಳಿಗೆ ಇಷ್ಟು ಕಷ್ಟ ಇದ್ದಾಗ ಇವರೆಲ್ಲ ಸ್ಟಾರ್ಸ್ ಎಷ್ಟೆಷ್ಟು ಕಷ್ಟಪಟ್ಟು ಒಂದು ಸ್ಟಾರ್ಸ್ ಆಗಿದ್ದಾರೆ. ಆಮೇಲೆ ದೊಡ್ಡವ್ರನ್ನ ಗೌರವಿಸ್ಬೇಕು ನಾನು ಯಾವಾಗ ಹೇಳೋದು. ಯಾಕಂದರೆ ಇವಾಗ ಇವತ್ತು ನಾವು ದೊಡ್ಡವ್ರಿಗೆ ಗೌರವ ಕೊಟ್ಟರೆ ನಾಳೆ ಸಹ ನಾವುಗಳು ಸೀನಿಯರ್ ಆಗಬೇಕಂದ್ರೆ, ಇಲ್ಲ ನಾವುಗಳು ಸೀನಿಯರ್ ಆದಾಗ ನಮ್ಮ ಜೂನಿಯರ್ಸ್ ಯಾರು ಇರ್ತಾರೋ ಅವ್ರು ನಮ್ಗೆ ಗೌರವ ಕೊಡ್ತಾರೆ. ಯಾವತ್ತು ಗೌರವ ಕೊಡಬೇಕು. ದೊಡ್ಡವ್ರಿಗೆ ಗೌರವ ಕೊಡೋದ್ರಲ್ಲಿ ನಾವು ಚಿಕ್ಕವರಾಗಲ್ಲ. ಅವ್ರನ್ನ ಪ್ರೀತಿಸೋದು, ಅವ್ರನ್ನ ಗೌರವ ಕೊಡೋದು. I think ಅವರೆಲ್ಲ ಬರ್ತಾರೆ, ನಮ್ಗೆ ವಿಶ್ ಮಾಡ್ತಾರೆ ಅಂದರೆ ಸಪೋರ್ಟ್ ಅಲ್ವಾ. ಯಾಕಂದ್ರೆ ಅವ್ರು ಹೇಳಿದಾಗ ಒಂದು ದೊಡ್ಡವ್ರು ಒಂದು ನಾಲ್ಕು ಮಾತು ಹೇಳಿದಾಗ ತೂಕ ಇರ್ತದೆ ಅದ್ರ ಬಗ್ಗೆ ಹೇಳಿದಾಗ ಜನ ಕೇಳೋರಿರ್ತಾರೆ, ಒಂದು ಒಳ್ಳೆ ಮೀಡಿಯಮ್ ಆಫ್ ರೀಚ್ ಅವರು ಹೇಳಿದಾಗ. So always grateful to Sudeep sir. ಹಾಗೆ ನಮ್ಮ ಎಲ್ಲ ಸೀನಿಯರ್ಸ್ಗೂ ಯಾರು ಸಪೋರ್ಟ್ ಮಾಡ್ತಾರೋ ನಿಜವಾಗ್ಲೂ always grateful. I have always enormous respect and to Sudeep ಸರ್ಗೆ. Thank you for coming to my dad's birthday and making special. ಯಾಕಂದರೆ ಬೇಕು ಅಂದಾಗ, ಯಾಕಂದರೆ ಇರ್ತೀನಿ ಅಂತ ಎಲ್ಲರೂ ಹೇಳ್ತಾರೆ, ಏ ಇರ್ತೀನಿ ಇರ್ತೀನಿ ಅಂತ, ಬಟ್ ಬೇಕು ಅಂದಾಗ ಇರಬೇಕು, ಅದೇ ಅಲ್ವಾ ನೆಸೆಸಿಟಿ.
Yes yes
ಇರ್ತೀನಿ ಅಂತ ಹೇಳಕ್ಕೆ ಡೈಲಾಗ್ ಏನು ಎಲ್ಲರೂ ಕೊಟ್ಟರೆ ಹೇಳ್ತಾರೆ, ನಮ್ಮ ಹುಡುಗನ ಹತ್ತು ಜನ ಹೇಳ್ತಾರೆ ಕೇಳಿದ್ರೆ. ಬಟ್ ನನಗೆ ಬೇಕು ಸರ್, ನೀವು ಬನ್ನಿ ಸರ್ ಅಂತ ಹೇಳಿದಾಗ ಯಾರು ಬರ್ತಾರೋ ಅವ್ರ ಮೇಲೆ ಅಪಾರವಾದ ಒಂದು ಪ್ರೀತಿ ಜಾಸ್ತಿ ಆಗ್ಬಿಡುತ್ತೆ. So I have loads of respect on Sudeep sir for that.
yes yes so Vishnu Priya most expected cinema ಇನ್ನೇನು ಕೆಲವೇ ದಿನಗಳು ಮಾತ್ರ ಇದೆ ಬಾಕಿ. ಇನ್ನು ನೀವು ಮಾತಾಡಿ ಒಂದು ಇನ್ವಿಟೇಷನ್ ಕೊಡಿ ನಮ್ಮ ಜನಗಳಿಗೆ ಆವತ್ತಿನ ದಿನಕ್ಕೆ.
ನಾನು ಹೇಳೋಕ್ಕಿಂತ ನೀವು ಹೇಳಿ, Vishnu Priya ಟ್ರೈಲರ್ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ, ಚೆನ್ನಾಗಿದೆ ಅಂತಲ್ವಾ?
ನಾನು ಫಸ್ಟ್ ಹೇಳಿದ್ನಲ್ಲ, ಎಸ್.
ಸೊ ನಾನು ಒಂದೇ ಹೇಳೋದು, ಯಾರ್ಯಾರು ನೀವು ವಿಡಿಯೋ ನೋಡಿದಿರೋ, ನಾನು ಕೇಳೋದು ನಿಮಗೆ ಕೇಳೋದಕ್ಕಿಂತ ಒಂದೇ ಹೇಳೋದು, ನೀವು ಒಂದು ನಿಮಿಷ ಟ್ರೈಲರ್ ನೋಡಿ, ಎರಡೇ ಎರಡು ನಿಮಿಷ ನಮಗೋಸ್ಕರ ಟ್ರೈಲರ್ ನೋಡಿ. ನನ್ನ ಬೈಬೇಕಾ ಪರವಾಗಿಲ್ಲ, ಎರಡು ನಿಮಿಷ ಟ್ರೈಲರ್ ನೋಡಿ ಬೈ ಬೈರಿ. ನಾನು ಹೊಗಳ್ಬೇಕಾ ಒಂದು ಎರಡು ನಿಮಿಷ ಟ್ರೈಲರ್ ನೋಡಿ. ನಾನು ಏನೇ ಮಾಡಬೇಕು ಅನ್ಸಿದ್ರು, ಬೈಬೇಕು ಅನ್ಸಿದ್ರು, ಹೊಡಿಬೇಕು ಅನ್ಸಿದ್ರು, ಎರಡೇ ನಿಮಿಷ ಟ್ರೈಲರ್ ನೋಡಿ ನೀವು ಡಿಸೈಡ್ ಆಗ್ತೀರಾ ಈ ಸಿನಿಮಾ ನೋಡಬೇಕಾ ನೋಡ್ಬೇಕಂತ. ಖಂಡಿತವಾಗಿ ಥಿಯೇಟ್ರಿಗೆ ಬಂದರೆ You have a roller coaster of emotions ಹೇಳೋಕ್ಕೆ ಇಷ್ಟಪಡ್ತೀನಿ. ಪಕ್ಕ ಒಂದು roller coaster ride of emotions. ಒಂದು ತುಂಬ ದಿವಸ ಆಯ್ತು ಇಂಥ ಒಂದು ಲವ್ ಸ್ಟೋರಿ ನೋಡಿ. ಸೊ ಆ ಲವ್ ಸ್ಟೋರಿ ನೋಡ್ತೀರಂತ ನಾನು ನಂಬಿದ್ದೀನಿ. ನೀವೆಲ್ಲ ಥಿಯೇಟ್ರಿಗೆ ಬನ್ನಿ. ನಮ್ಮಂಥ ಹೊಸ ಹುಡುಗರನ್ನ ನಾವು ನಿಮ್ಮನ್ನೆಲ್ಲ ನಂಬಿ ಸಿನಿಮಾ ಮಾಡ್ತಾಯಿದ್ದೀವಿ. ಬೇರೆ ರಾಜ್ಯದಲ್ಲಿ ಹೇಗೆ ಅವ್ರ ಜನಗಳು ಅವ್ರ ಹೀರೋಗಳು ಯಂಗ್ಸ್ಟರ್ಸ್ ಹೀರೋಗೆ ಸಪೋರ್ಟ್ ಮಾಡ್ತಾರೋ, ನಮ್ಮ ಯಂಗ್ಸ್ಟರ್ಸ್ಗೂ ನೀವು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ ಅಷ್ಟೇ. Thank you
Yes, thank you so much ಫಿಲ್ಮಿಬೀಟ್ಗೆ ಎಷ್ಟೊತ್ತು ಟೈಮ್ ಕೊಟ್ಟು ಮಾತಾಡೋದಕ್ಕೆ.
thank thank you thank you thank you thank you.
Thank you. Yes, ನೋಡಿದ್ರಲ್ಲ ಶ್ರೇಯಸ್ ಅವರ ಮಾತು Vishnu Priya ಬಗ್ಗೆ. ಇದೇ ಇಪ್ಪತ್ತೊಂದಕ್ಕೆ ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಬರ್ತಾ ಇದೆ. ಎಲ್ಲರೂ ಕೂಡ ಹೋಗಿ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ನೋಡಬೇಕು ಅಂತಂದ್ರೆ Vishnu Priya ನಿಮ್ಮ ಮುಂದೆ ರೆಡಿ ಇದೆ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.